ಒಂದು ಗ್ಲಾಸ್ ಇಟ್ಕೋಬೇಕು ನೋಡ್ರಿ. ನಾವು ರಾತ್ರಿ ನೆನೆ ಹಾಕ್ಕೋಬೇಕು ಇವನ್ನ. ರಾತ್ರಿ ನೆನೆ ಹಾಕ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ನಾವು ಕುಡಿದ್ರೆ ಭಾರಿ ಮಸ್ತ್ ಆಗ್ತದೆ, ಹೆಲ್ತಿಗೆ ಚಲೋ ಆಗ್ತದೆ ನೋಡ್ರಿ ಇದು. ಇದು ನೋಡ್ರಿ ಕಾಮ್ ಕಸ್ತೂರಿ ಬೀಜ. ಬೆಳಿಗ್ಗೆ ನಾನು ನಿನ್ನೆ ರಾತ್ರಿ ಹೇಳಿದ್ನೆಲ್ಲ ನೆನೆ ಹಾಕಿದ್ದು, ಇವತ್ತು ಬೆಳಿಗ್ಗೆ ಎದ್ದ ತಕ್ಷಣನೇ ಯಾವ ರೀತಿಯಾಗಿ ಯಾವ ಅನ್ನೋದು ನೋಡ್ರಿ, ಕಾಣಿಸ್ತದಲ್ಲ ಈ ರೀತಿ ಹಿಂಗಾಗಿರ್ತಾವು. ಇವನ್ನ ನಾವು ದಿನಾ ಬೆಳಿಗ್ಗೆ ಎದ್ದ ತಕ್ಷಣನ ನಾವು ಮಾರಿ ತೊಳ್ಕೊಂಡ್ಮೇಲೆ ಇದನ್ನು ದಿನಾನು ಒಂದು ಗ್ಲಾಸ್ ನಾವು ನೀರು ಕುಡಿದ್ರೆ ಹೆಲ್ತಿಗೆ ಒಂದು ಉಪಯೋಗ ಆಗ್ತದೆ ನೋಡ್ರಿ. ನಾನು ಮಾತ್ರ ದಿನಾ ಕುಡ್ದೇನಿ. ಯಾರಾದ್ರೂ ನಿಮ್ಗೆ ವೇಟ್ ಜಾಸ್ತಿ ಅದ ಅನ್ನೋರು, ನಿಮ್ಗೆ ಭಾಳ ಆಗ್ಯದ ನನ್ಗೆ ವೇಟ್ ಅನ್ನೋರು, ಇದನ್ನು ದಿನಾ ನೀವು ಕುಡ್ಕೋತ ಹೋದ್ರೆ ವೇಟ್ ಮಾತ್ರ ಕಡಿಮೆ ಆಗ್ತದೆ. ನಿಮ್ಗೆ ಒಮ್ಮೆ ನನಗೆ ಕಡಿಮೆ ಆಗಬೇಕು ಅಂದ್ರೆ ಅದ್ರದ್ದು ಇದು ಸಿಗಲ್ಲ ನಿಮಗೇನು. ನೀವು ಒಂದು ತಿಂಗಳರ ಅದನ್ನು ಪ್ರಯೋಗ ಮಾಡಿ ನೋಡ್ರಿ, ಅಥವಾ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ಒಂದು 15 ದಿನ ಮಾತ್ರ ನೀವು ಕುಡಿಬೇಕು ನೋಡ್ರಿ. 15 ದಿನ ಇದನ್ನು ಕುಡಿದ್ರೆ ನಿಮ್ಗೆ ಅದ್ರದ್ದು ಬೆನಿಫಿಟ್ಸ್ ಅದರಿಂದ ಏನೇನವ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ನೀವು ಕುಡಿದು ನೋಡ್ರಿ, ಗೊತ್ತು ಅದ್ರದ್ದು ಏನೇನು ಅನ್ನೋದು. ಇದನ್ನು ವೇಟ್ ಒಂದ ಕಡಿಮೆ ಆಗೋಂಗಿಲ್ಲ ರೀ ಇದಕ್ಕೆ. ನಿಮಗೆ ಹೆಣ್ಮಕ್ಳಿಗೆ ಮಾತ್ರ ಇದು ಭಾಳ ಉಪಯೋಗ ಅದ ನೋಡ್ರಿ. ಇದರಿಂದನೂ ನಿಮಗೆ ತಿಂಗಳ ನಿಮ್ಗೆ ಮುಟ್ಟಾಗೋದು ಅಥವಾ ಮೆನೋಪಾಸಸ್ ಏನಾದ್ರೂ ನಿಮ್ಗೆ ಪ್ರಾಬ್ಲಮ್ ಇದ್ರೆ ಅಥವಾ ಏನಾದರೂ ತೊಂದರೆ ಇದ್ರೆ ಇದನ್ನು ನೀವು ತಗೋತ ಹೋಗ್ರಿ. ಒಬ್ಬೊಬ್ರಿಗೆ ನಿಮ್ಗೆ ತಿಂಗಳ ನಿಮ್ಗೆ ಕರೆಕ್ಟ್ ಆಗಲ್ಲ, ನಂದು ತಿಂಗಳಾನು ನಿಮ್ಗೆ ಅದು ಸರಿ ಆಗಲ್ಲ ನಮ್ಗೆ ಅನ್ನೋರು ಇದನ್ನು ತಗೋತ ಹೋಗ್ರಿ. ನಿಮ್ಗೆ ಒಂದು 2 ತಿಂಗಳಿಗೆ ನಿಮ್ಗೆ ಏನಾದರೂ ಕರೆಕ್ಟ್ ಆಗ್ತದೆ ನಿನಗೆ. ಇದ್ರದ್ದು ಉಪಯೋಗನ ಅಂದ್ರೆ ನನಗಾಗಿದ್ದಕ್ಕನ ನಿಮಗೆ ನಾ ಹೇಳೇನಿ. ನಾನು ಇದನ್ನು ತಗೋತ ಬಂದಂಗೆಲ್ಲಾನು ನಾನು ಇದರಿಂದನೂ ನಮ್ದು ತಿಂಗಳ ನನಗೆ ಸರಿ ಮುಟ್ಟು ಭಾಳ ಆಗ್ತಿತ್ತು ನನಗೆ. ನನಗೆ ಈಗ ಹೇಳಿಕತ್ತೀನಿ ಅಂತ ಏನೂ ತಿಳ್ಕೊಬೇಡ್ರಿ ನಮ್ದು, ಯಾಕಂದ್ರೆ ನನಗೆ ಬ್ಲೀಡಿಂಗ್ ಜಾಸ್ತಿ ಆಗ್ತಿತ್ತು ನನಗೆ. ಅದನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ನಾ ಎಲ್ಲ ಕಡೆನೂ ನಾ ಡಾಕ್ಟ್ರಿಗೆ ತೋರಿಸಿದ್ದೆ ನಾನು. ಆದ್ರೆ ನನಗೆ ಅದು ಕೊನೆಗೆ ಕಡಿಮೆ ಆಗಲಿಲ್ಲ. ನಾ ಎಲ್ಲ ಡಾಕ್ಟ್ರ್ ಕಡೆ ತೋರಿಸಿ ಸ್ಕ್ಯಾನಿಂಗು ಅವ್ನು ಏನೇನು ಎಲ್ಲ ಮಾಡಿದ್ರು ನಾರ್ಮಲ್ ಅಂತಿತ್ತು. ಆದ್ರೆ ಅದು ಏನಾಗ್ತಿತ್ತು ಇಲ್ಲ, ಆಮೇಲೆ ನಿಮ್ಗೆ ಈಗೆಲ್ಲಾನು ಏಜ್ ಇದಾಗ್ತಿರ್ತಾವಲ್ಲ, ಇನ್ಮೇಲೆ ಹೋಗ್ತದೆ ಅದು, ಮುಟ್ಟು ಹೋಗೋ ಸಂಬಂಧ ಹಂಗೆ ಆಗ್ತದೆ ಅಂತಿದ್ರು. ನಾನು ಅದ್ರ ಬಗ್ಗೆ ಒಂದು ಸ್ವಲ್ಪ ಟೆನ್ಷನ್ ಮಾಡಿಕೊಂಡು ಆಮೇಲೆ ಅವರೆಲ್ಲ ಕೊಟ್ಟಿದ್ದು ಟ್ಯಾಬ್ಲೆಟ್ಸು ಗುಳಿಗೆ ಅವೆಲ್ಲನೂ ಭಾಳ ಇರ್ತಿದ್ವು. ಅದನ್ನು ನನಗೆ ತೊಗೊಂಡ್ಮೇಲೆ ಭಾಳ ತ್ರಾಸ ಆಗ್ತಿತ್ತು ರೀ ನನಗೆ. ವೇಟ್ ಜಾಸ್ತಿ ಆಗಿಬಿಟ್ಟಿತ್ತು, ಊಟ ಮಾಡೋದು ಮಲಗೋದು ಈ ರೀತಿ ಆಗಿತ್ತು ನನಗದು. ಅದಕ್ಕೆ ಬೇಡ ಅಂತಂದು ನಾನು ಇದನ್ನು ತೊಗೊಂಡೆ. ನಾನು ಇದನ್ನು ತೊಗೊಂಡ್ಮೇಲೆ ನನಗೀಗ ತಿಂಗಳ ತಿಂಗಳ ಕರೆಕ್ಟ್ ಆಗ್ಲಿಕತ್ತೀನಿ, ನಮ್ಗೇನೋ ಪ್ರಾಬ್ಲಮ್ ಇಲ್ಲ. ಆಮೇಲೆ ಮುಖದ ಮೇಲೆ ರಿಂಕಲ್ಸ್ ಇದ್ರೆ ಅವು ಕಡಿಮೆ ಆಗ್ತವು, ಆಮೇಲೆ ಫ್ರೆಶ್ನೆಸ್ ಇರ್ತದೆ, ಹೊಟ್ಟೆ ಬೊಜ್ಜು ಮಾತ್ರ ಮೇನ್ ಕಡಿಮೆ ಆಗ್ತದೆ, ವೇಟ್ ಕಡಿಮೆ ಆಗ್ತದೆ. ಇದರಿಂದನೂ ನನಗೆಲ್ಲನೂ ಇದರಿಂದ ಬೆನಿಫಿಟ್ಸ್ ಇತ್ತು. ನಾ ತೊಗೊಳಿಕತ್ತೀವಿ. ನಮ್ಮ ಮನೆ ಒಳಗೆ ನಾನು, ನನ್ನ ಮಗಳು, ನಮ್ಮ ಯಜಮಾನ್ರು, ನಾವು ದಿನಾ ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನೋಡ್ರಿ. ಹೆಣ್ಮಕ್ಳಿಗಷ್ಟ ಅಂತ ಅಲ್ಲ, ನೀವು ಜೆಂಟ್ಸ್ ಗಂಡು ಮಕ್ಕಳಾದ್ರೂ ನೀವು ತೊಗೋಬೋದು. ವೇಟ್ ಜಾಸ್ತಿ ಇದ್ದವ್ರು. ನನಗೆ ಒಂದು ತಿಂಗ್ಳಿಗೆ ನಾ ತೊಗೊಂಡ ಮೇಲೆ 2 ತಿಂಗ್ಳಿಗೆನ 1.5 ತಿಂಗ್ಳಿಗೆನ ನಂದು 5 kg wait ಕಡಿಮೆ ಆಗಿತ್ತು ನೋಡ್ರಿ ನಂದು.
70 ಇತ್ತು, 65 ಕೆಜಿ ಆಗಿತ್ತು ನಂದು ವೇಟ್ ಕಡಿಮೆ ಆಗಿತ್ತು. ನನಗೆ ಈಗೇನು ಇಲ್ಲ ಅಂದ್ರೆ ಅದು ನಮ್ದು ಹೈಟಿಗೆ ತಕ್ಕಂಗೆ ವೇಟ್ ಇರಬೇಕು ಅಂತಂದು ಹೇಳ್ತಿರ್ತಾರಲ್ಲ, ನಾ ಹಂಗೆ ಮಾಡಿದೆ. ಈಗ ನಂದೆಲ್ಲನೂ ಕಡಿಮೆ ಆಗ್ಯದ. ಆಮೇಲೆ ಊಟದ್ದು ನಮ್ಗೆ ನನಗೆ ಇದನ್ನು ತೊಗೊಂಡ ಮೇಲೆ ನನಗೆ ಏನು ಊಟ ಬೇಕು, ನನಗೆ ಎಷ್ಟು ಊಟ ಸೇರ್ಬೇಕಲ್ಲ ಅಷ್ಟೇ ಇದಾಗ್ತವೆ. ನಾವು ಜಾಸ್ತಿ ಏನಾದರೂ ಇದನ್ನು ಮಾಡಿದ್ರೆ, ಊಟ ಮಾಡಿದರೂ ನಮ್ಗೆ ಹೋಗಲ್ಲ ಅದು. ನಮ್ಗೆ ಇದರಿಂದ ಉಪಯೋಗ ಅದ. ನೀವು ನೋಡಿರಿ ಫ್ರೆಂಡ್ಸ್, ನೀವು ತೊಗೊಳ್ಳಿ, ಇದರಿಂದ ನಿಮಗೂ ಒಳ್ಳೊಳ್ಳೆ ಬೆನಿಫಿಟ್ಸ್ ಇರ್ತಾವೆ. ಒಳ್ಳೆ ಟಿಪ್ಸ್ ನಿಮ್ಗೆ ಹೇಳೇನಿ. ನಾಳೆ ಇನ್ನೊಂದು ಬೇರೆ ಟಿಪ್ಸ್ದಿಂದ ನಿಮಗೆ ಹೇಳ್ಕೊಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಹೆಂಗಾಗಿತ್ತು ಅನ್ನೋದನ್ನು. Thank you friends.